ನೀವು ನೋಡ್ತಾ ಇದ್ರೆ ವಿಜಯ ಟೈಮ್ಸ್, ಇದು ಈ ಹೊತ್ತಿನ ಟ್ರೆಂಡಿಂಗ್ ನ್ಯೂಸ್. ಜಾತಿ ಇಡಬೇಕು ಎಂದು ಹೇಳಿ ಜಾಗೃತಿ ಮೂಡಿಸುವ ಯಾವುದೇ ಜಾಹೀರಾತಾಗ್ಲಿ ಸಂದೇಶಗಳನ್ನಾಗ್ಲಿ ಜನರಿಗೆ ಕೊಟ್ಟಿಲ್ಲ. ಹಾಗಾಗಿ ಜನರು ಜಾತಿ ಗಣತಿಗಿಳಿದ ಶಿಕ್ಷಕರಿಗೆ ಸರಿಯಾದ ಸಹಕಾರವೇ ನೀಡುತ್ತಿಲ್ಲ. ಬದಲಾಗಿ ಅವರನ್ನ ಅನುಮಾನದಿಂದ ನೋಡುತ್ತಿದ್ದಾರೆ. ಕೆಲವು ಕಡೆಗಳಲ್ಲಂತೂ ನಾಯಿ ಚೂ ಬಿಟ್ಟು ಶಿಕ್ಷಕರಿಗೆ ನಾಯಿ ಕಚ್ಚಿಸಿದ ಘಟನೆಯೂ ನಡೆದಿದೆ. ಇಷ್ಟು ಮಾತ್ರ ಅಲ್ಲ, ಅಧಿಕಾರಿಗಳು ಶಿಕ್ಷಕರಿಗೆ ಜಾತಿ ಗಣತಿಗೆ ಬೇಕಾದ ಪೂರಕವಾದ ಮಾಹಿತಿ ನೀಡದೆ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ. ಶಿಕ್ಷಕರು ಅನುಭವಿಸುತ್ತಿರುವ ಕಷ್ಟ ಒಂದೆರಡಲ್ಲ. ಶಿಕ್ಷಕರು ಮನೆ ಹುಡುಕಾಡಲು ಹರಸಾಹಸ ಪಡ್ತಿದ್ದಾರೆ. ಯಾಕಂದ್ರೆ ಇವರಿಗೆ ಮನೆಗಳ ಪಟ್ಟಿಯನ್ನೇ ನೀಡದೆ ಕೇವಲ ವೋಟರ್ ಲಿಸ್ಟ್ ನೀಡಿದ್ದಾರೆ. ಮತದಾರರ ಪಟ್ಟಿಯಲ್ಲಿರುವ ಮನೆಗಳನ್ನು ಸರಿಯಾಗಿ ಶಿಕ್ಷಕರಿಗೆ ಹಂಚಿಕೆ ಮಾಡಿಲ್ಲದ ಕಾರಣ ಗೊಂದಲ ಸೃಷ್ಟಿಯಾಗಿದೆ. ಕಾಡಂಚಿನ ಗ್ರಾಮಗಳಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ. ಅಲ್ಲದೆ ಒಬ್ಬರೇ ಶಿಕ್ಷಕರು ಆ ಕಾಡಲ್ಲಿ ತೆರಳೋಕೆ ಭಯ ಪಡುವಂತಾಗಿದೆ. ಒಬ್ಬರ ವೋಟರ್ ಲಿಸ್ಟ್ನಲ್ಲಿ ಒಂದು ಕುಟುಂಬದ ಅರ್ಧದಷ್ಟು ಸದಸ್ಯರಿದ್ರೆ ಇನ್ನುಳಿದ ಸದಸ್ಯರು ಮತ್ತೊಂದು ಮತದಾರರ ಪಟ್ಟಿಯಲ್ಲಿದ್ದಾರೆ. ಪ್ರತಿ ಶಿಕ್ಷಕರು ಎಷ್ಟು ಮನೆಗಳನ್ನ ಗಣತಿ ಮಾಡಬೇಕು ಎಂಬ ಸ್ಪಷ್ಟತೆಯೂ ಇಲ್ಲ. ಅಲ್ಲದೆ ಸರ್ಕಾರ ಜಾತಿ ಗಣತಿ ಮಾಡುವ ಶಿಕ್ಷಕರಿಗೆ ಟೋಪಿ, ಬ್ಯಾಗ್ ಕೊಡಬೇಕು ಅಂತ ಆದೇಶಿಸಿದೆ. ಹೆಚ್ಚಿನ ಶಿಕ್ಷಕರಿಗೆ ಶಿಕ್ಷಣ ಅಧಿಕಾರಿಗಳು ಅದನ್ನೂ ಕೊಟ್ಟಿಲ್ಲ. ಜಾತಿ ಗಣತಿಗೆ ಶಿಕ್ಷಕರ ನೇಮಕಾತಿಯಲ್ಲೂ ಭಾರೀ ಅನ್ಯಾಯ ಮಾಡಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಆಪ್ತರು ಹಾಗೂ ಸಂಬಂಧಿಕರನ್ನು ಜಾತಿ ಗಣತಿಯಿಂದ ಕೈಬಿಡಲಾಗಿದೆ. ಅಥವಾ ಅಂಗನವಾಡಿ ಕಾರ್ಯಕರ್ತರನ್ನು ಪ್ರತಿ ಶಿಕ್ಷಕರ ಜೊತೆ ನೇಮಿಸಬೇಕು ಎಂದು ಶಿಕ್ಷಕರು ಸರ್ಕಾರವನ್ನ ಆಗ್ರಹಿಸಿದ್ದಾರೆ. ಶಿಕ್ಷಕರ ಈ ಬೇಡಿಕೆಯನ್ನು ಆಲಿಸಿ ಈ ಗೊಂದಲಗಳನ್ನ ನಿವಾರಿಸಬೇಕು ಅನ್ನೋದು ವಿಜಯ ಟೈಮ್ಸ್ ಆಗ್ರಹ ಆಗಿದೆ. ಸೌಜನ್ಯ, ವಿಜಯ ಟೈಮ್ಸ್, ಬೆಂಗಳೂರು.